ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಮೂರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ನಮ್ಮ ಕಲಿಕೆಯನ್ನು ಮುಂದುವರಿಸೋಣ. ಈಗ ನೀವು ಒಂದು ಪುಸ್ತಕ ಹಾಗೂ ಪೆನ್ನನ್ನು ಇಟ್ಟುಕೊಂಡು ನಾನೇನು ಹೇಳಿಕೊಡ್ತಾ ಇದ್ದೇನೆ ಅದನ್ನು ಬರೆದು ಅಭ್ಯಾಸ ಮಾಡ್ತಿದ್ದೀರಿ ಅಂಥೇಳಿ ತಿಳ್ಕೊಂಡಿದ್ದೇನೆ. ಹಾಗೆ ಮಾಡದೇ ಇದ್ದಲ್ಲಿ ದಯವಿಟ್ಟು ಇವಾಗಿಂದ ಶುರು ಮಾಡಿ, ಆಯಿತಾ? ಸರಿ, ಈಗ ನಾವು ಈ ಎಲ್ಲ ಪದಗಳನ್ನು ಹೇಗೆ ಬಳಸುವುದು, ಯಾವ್ಯಾವ ಅರ್ಥದಲ್ಲಿ ಬಳಸುವುದು ಅಂತ ಕಲ್ತ್ವಿ ಅಲ್ವಾ? ಐ ಅಂದರೆ ನಾನು, ನಾಟ್ ಅಂದರೆ ಅಲ್ಲ ಇಲ್ಲ, ಎ ಹಾಗೂ ಆ್ಯನ್ ಅಂದರೆ ಒಬ್ಬ ಒಬ್ಬಳು, ಆ್ಯಂಡ್ ಅಂದರೆ ಮತ್ತು ಹಾಗೂ, ಆರ್ ಅಂದರೆ ಅಥವಾ ಅನ್ನೋದನ್ನು ಕಲ್ತ್ವಿ ಅಲ್ವಾ? ಈ ವಿಡಿಯೋಲಿ ನಾವು ವಾಸ್ ಪದವನ್ನು ಹೇಗೆ ಬಳಸುವುದು ಅನ್ನೋದನ್ನು ನೋಡೋಣ, ಆಯಿತಾ? ವಾಸ್ ಬಳಸಿ ಆಗಿದ್ದೆ ಅಥವಾ ಇದ್ದೆ ಅಂತ ಅರ್ಥ ಬರುವಂತಹ ವಾಕ್ಯಗಳನ್ನು ರಚಿಸೋಣ, ಸರಿನಾ? ಮೊದಲಿಗೆ ಪಾಸಿಟಿವ್ ಸೆಂಟೆನ್ಸ್, ಸಕಾರಾತ್ಮಕ ವಾಕ್ಯಗಳನ್ನು ರಚಿಸುವುದು ಹೇಗೆ ಅಂತ ನೋಡೋಣ. ಸಕಾರಾತ್ಮಕ ವಾಕ್ಯ, ಪಾಸಿಟಿವ್ ಸೆಂಟೆನ್ಸನ್ನು ರಚಿಸಲಿಕ್ಕೆ I was ಅನ್ನು ಬಳಸಬೇಕು. ಮೊದಲು ಐ ಬರಬೇಕು, ಆಮೇಲೆ ವಾಸ್ ಬರಬೇಕು, ಆಮೇಲೆ ಉಳಿದಿದ್ದೇನೋ ಬರಬೇಕಂತ ಇರ್ತದೆ ಅದು ಬರಬೇಕು, ಆಯಿತಾ? I was ಬಂದು ಮತ್ತೇನೋ ಬರ್ತದಲ್ಲ, ಹಾಗೆ ಬಂದರೆ ಕನ್ನಡದಲ್ಲಿ ನಾನು ಏನೋ ಒಂದು ಆಗಿದ್ದೆ ಅಥವಾ ನಾನು ಏನೋ ಒಂದು ಇದ್ದೆ ಅನ್ನುವ ಅರ್ಥ ಬರ್ತದೆ. I was, ನಾನು ಆಗಿದ್ದೆ ಅಥವಾ ನಾನು ಇದ್ದೆ, ಸರಿನಾ? ಬನ್ನಿ ಉದಾಹರಣೆ ವಾಕ್ಯಗಳನ್ನು ನೋಡೋಣ. ನಾನು ಸಂತೋಷ ಆಗಿದ್ದೆ, I was happy. ನಾನು ಸಂತೋಷ ಆಗಿದ್ದೆ, I was happy. ನಾನು ಆಗಿದ್ದೆ ಅನ್ನೋದನ್ನು ಇಂಗ್ಲೀಷ್ನಲ್ಲಿ I was ಅಂತೇಳಿ ಹೇಳ್ತೇವೆ ಅಂತ ಈಗಷ್ಟೇ ಹೇಳಿದೆ ಅಲ್ವಾ? ನಾನು ಆಗಿದ್ದೆ, I was. ಏನಾಗಿದ್ದೆ? Santhosh, happy, I was happy, ಸರಿನಾ? ಈಗ ಸಂತೋಷ ಆಗಿದ್ದೆ ಅನ್ನೋದನ್ನು ನಾನು ಬಿಡಿಸಿ ಬರೆದಿದ್ದೇನೆ, ನಿಮಗೆ ಗೊತ್ತಾಗಲಿ ಅಂಥೇಳಿ. ನಿಜವಾಗಿಯೂ ನಾವು ಕನ್ನಡದಲ್ಲಿ ಮಾತನಾಡುವಾಗ ಈ ತರಹ ಹೇಳ್ತೇವೆ, ನಾನು ಸಂತೋಷವಾಗಿದ್ದೆ ಅಂತೇಳಿ ಹೇಳ್ತೇವೆ. ಅಂದರೆ ಎರಡು ಪದಗಳನ್ನು ಕೂಡಿಸಿ ಸಂತೋಷವಾಗಿದ್ದೆ ಅಂತೇಳಿ ಹೇಳ್ತೇವೆ ಅಲ್ವಾ? ಆದರೆ ಅದನ್ನು ಬಿಡಿಸಿದಾಗ ಸಂತೋಷ ಆಗಿದ್ದೆ ಅಂತಾಗ್ತದೆ. ನಾನು ಆಗಿದ್ದೆ ಅನ್ನೋದಕ್ಕೆ I was ಅನ್ನು ಬಳಸ್ತೇವೆ.
ಸರಿನಾ? ನೆಕ್ಸ್ಟ್, ನಾನು ಶಿಕ್ಷಕ ಆಗಿದ್ದೆ. I was a teacher. ನಾನು ಶಿಕ್ಷಕ ಆಗಿದ್ದೆ. ಇಲ್ಲಿ ನಾನು ಆಗಿದ್ದೆ ಅಂತ ಹೇಳಲಿಕ್ಕೆ I was ಅನ್ನು ಬಳಸ್ತೇವೆ. I was ಅಂದರೆ ನಾನು ಆಗಿದ್ದೆ, ಮತ್ತೇನು? ಶಿಕ್ಷಕ, ಅ ಟೀಚರ್. ನೋಡಿ, ಇಲ್ಲಿ ಪುನಃ ಎ ಬಳಸಿದ್ದೇನೆ. ಎ ಅಂದರೆ ಒಬ್ಬ ಅಂತ. ಕನ್ನಡದಲ್ಲಿ ನಾನು ಒಬ್ಬ ಶಿಕ್ಷಕ ಆಗಿದ್ದೆ ಅಂತೇಳಿ ಹೇಳ್ಬೋದು ಅಲ್ವಾ? ಆದರೆ ನಾವು ಸಾಮಾನ್ಯವಾಗಿ ಹೇಳುವುದಿಲ್ಲ. ಆದರೆ ಇಂಗ್ಲೀಷ್ನಲ್ಲಿ ನೀವು ಎ ಟೀಚರ್ ಬಳಸಬೇಕಾಗ್ತದೆ. ಅರ್ಥ ಆಯ್ತಾ? ಸರಿ, ನೆಕ್ಸ್ಟ್, ನಾನು ರಂಜಿತ್ ಆಗಿದ್ದೆ. I was Ranjit. ನಾನು ರಂಜಿತ್ ಆಗಿದ್ದೆ. ನಾನು ಆಗಿದ್ದೆ, I was. Ranjit, Ranjit. ನಾನು ಹುಡುಗ ಆಗಿದ್ದೆ. I was a boy. ನಾನು ಹುಡುಗ ಆಗಿದ್ದೆ. I was a boy. ನಾನು ಆಗಿದ್ದೆ, I was. ಏನು? ಹುಡುಗ, ಅ ಬಾಯ್. ಇಲ್ಲಿ ಕೂಡ ಎ ಅನ್ನು ಬಳಸಿದ್ದೇವೆ, ಯಾಕಂದರೆ ಒಬ್ಬ ಅನ್ನೋದು ಕನ್ನಡದಲ್ಲಿ ಬರ್ತದೆ, ಹೇಳುವುದಿಲ್ಲ. ಆಯ್ತಾ? ಈಗ ಈ ವಾಕ್ಯಗಳ ಅರ್ಥ ಏನು? I was happy ಅಂದ್ರೆ ಏನು? I was happy ಅಂದರೆ ನಾನು ಭೂತಕಾಲದಲ್ಲಿ ಸಂತೋಷವಾಗಿದ್ದೆ ಅಂತ. I am happy ಅಂದರೆ ನಾನು ಸಂತೋಷವಾಗಿದ್ದೇನೆ ಅಂತ. ಈ ಹೊತ್ತಿನಲ್ಲಿ, ವರ್ತಮಾನ ಕಾಲದಲ್ಲಿ ನಾನು ಸಂತೋಷವಾಗಿದ್ದೇನೆ. I was happy ಅಂದರೆ ಭೂತಕಾಲದಲ್ಲಿ ನಾನು ಸಂತೋಷವಾಗಿದ್ದೆ, ಈಗ ಇಲ್ಲ ಅನ್ನುವ ಅರ್ಥ. ನಿನ್ನೆ ನಾನು ಸಂತೋಷವಾಗಿದ್ದೆ, ಇವತ್ತು ಬೇಜಾರಿನಲ್ಲಿದ್ದೇನೆ. ಹೋದ ವಾರ ಸಂತೋಷವಾಗಿದ್ದೆ, ಈಗ ಬೇಜಾರಿನಲ್ಲಿದ್ದೇನೆ. ಈ ತರಹ ಹೇಳುವಂಥದ್ದು. ಈಗ ಬೇಜಾರಿನಲ್ಲಿದ್ದೇನೆ ಅಂತ ಸುಮ್ಮನೆ ಉದಾಹರಣೆ ಕೊಟ್ಟಿದ್ದು, ಹಾಗೆ ಆಗಬೇಕಂತಿಲ್ಲ. I was happy ಅಂದರೆ ಮುಂಚೆ ಆಗಿದ್ದೆ ಅನ್ನುವ ಅರ್ಥ. ನಾನು ಶಿಕ್ಷಕನಾಗಿದ್ದೆ. ನಾನು ಶಿಕ್ಷಕನಾಗಿದ್ದೆ, ಬಿಡಿಸಿ ಶಿಕ್ಷಕ ಆಗಿದ್ದೆ ಅಂದರೆ ಏನರ್ಥ? ಒಂದು ವರ್ಷದ ಹಿಂದೆ ನಾನು ಒಬ್ಬ ಶಿಕ್ಷಕನಾಗಿದ್ದೆ, ಈಗ ಆ ಕೆಲಸ ಬಿಟ್ಟು ಬೇರೆ ಏನೋ ಕೆಲಸ ಮಾಡ್ತಾ ಇದ್ದೇನೆ. ಅಂದರೆ ಭೂತಕಾಲದಲ್ಲಿ ಶಿಕ್ಷಕ ಆಗಿದ್ದೆ ಅನ್ನುವ ಅರ್ಥ. ನಾನು ರಂಜಿತ್ ಆಗಿದ್ದೆ. ಹೋದ ವರ್ಷ ಒಂದು ನಾಟಕ ನಡೀತು ಶಾಲೆಯಲ್ಲಿ. ಆ ನಾಟಕದಲ್ಲಿ ನಾನು ರಂಜಿತ್ ಆಗಿದ್ದೆ. ನಾನು ರಂಜಿತ್ ಆಗಿದ್ದೆ. ಹಾಗೂ ನಾನು ಹೋದ ವಾರ ನಡೆದ ನಾಟಕದಲ್ಲಿ ಒಬ್ಬ ಹುಡುಗ ಆಗಿದ್ದೆ. ನಾನು ಹುಡುಗ ಆಗಿದ್ದೆ ಅಂದರೆ ಭೂತಕಾಲದಲ್ಲಿ ಹೀಗೆ ಇತ್ತು ಅಂತ ಹೇಳುವಂಥದ್ದು. ಆಯ್ತಾ? I am a teacher ಅಂದರೆ ಈಗಲೂ ಕೂಡ ನಾನು ಶಿಕ್ಷಕ ಅಂತ. I am Ranjit ಅಂದರೆ ನಾನೀಗ Ranjit. I am a boy ಅಂದರೆ ಈಗ ಹುಡುಗ ನಾನು ಅಂತ. ಸರಿನಾ? ನೆಕ್ಸ್ಟ್, ನೆಗೆಟಿವ್ ಸೆಂಟೆನ್ಸ್ ಅಂದರೆ ನಕಾರಾತ್ಮಕ ವಾಕ್ಯ ಮಾಡಲಿಕ್ಕೆ I was ಆದಮೇಲೆ ನಾಟ್ ಅನ್ನು ಬಳಸಬೇಕು ಅಷ್ಟೇ. I was not ಹಾಕಿ ಮತ್ತೆ ಉಳಿದಿದ್ದೇನೋ ಹಾಕಿದರೆ ಕನ್ನಡದಲ್ಲಿ ನಾನು ಏನೋ ಆಗಿರಲಿಲ್ಲ ಅಥವಾ ನಾನು ಏನೋ ಇರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. I was not ಬಂದರೆ ನಾನು ಆಗಿರಲಿಲ್ಲ ಅಥವಾ ನಾನು ಇರಲಿಲ್ಲ ಅಂತ ಆಗ್ತದೆ. ಸರಿನಾ? ಬನ್ನಿ ಉದಾಹರಣೆ ವಾಕ್ಯಗಳನ್ನು ನೋಡೋಣ.
ನಾನು ಸಂತೋಷ ಆಗಿರಲಿಲ್ಲ, ನಾನು ಸಂತೋಷವಾಗಿರಲಿಲ್ಲ. I was not happy. ನಾನು ಸಂತೋಷವಾಗಿರಲಿಲ್ಲ, ನಾನು ಆಗಿರಲಿಲ್ಲ. I was not. ಏನಾಗಿರಲಿಲ್ಲ? Santhosh, happy. ನಾನು ಶಿಕ್ಷಕ ಆಗಿರಲಿಲ್ಲ. I was not a teacher. ನಾನು ಶಿಕ್ಷಕ ಆಗಿರಲಿಲ್ಲ. ನಾನು ಆಗಿರಲಿಲ್ಲ, I was not. ಏನಾಗಿರಲಿಲ್ಲ? ಶಿಕ್ಷಕ, ಅ ಟೀಚರ್. ನಾನು ರಂಜಿತ್ ಆಗಿರಲಿಲ್ಲ. I was not Ranjit. ನಾನು ರಂಜಿತ್ ಆಗಿರಲಿಲ್ಲ. ನಾನು ಆಗಿರಲಿಲ್ಲ, I was not. ಏನಾಗಿರಲಿಲ್ಲ? ರಂಜಿತ್ ಆಗಿರಲಿಲ್ಲ. ನಾನು ಹುಡುಗ ಆಗಿರಲಿಲ್ಲ. I was not a boy. ನಾನು ಹುಡುಗ ಆಗಿರಲಿಲ್ಲ. ಆಯ್ತಾ? ಈ ತರಹ ನಾವು ನಕಾರಾತ್ಮಕ ವಾಕ್ಯಗಳನ್ನು ರಚಿಸ್ತೇವೆ. ಈ ಎಲ್ಲವೂ ಕೂಡ ಭೂತಕಾಲದಲ್ಲಿ ಏನೋ ಒಂದು ಆಗಿರಲಿಲ್ಲ ಅನ್ನುವಂಥದ್ದು ಹೇಳ್ತಾ ಇದೆ, ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ I was ಇತ್ತಲ್ಲ, ಅದನ್ನು ವಾಸ್ I ಮಾಡಿದರೆ ಆಯ್ತಷ್ಟೇ. I was ಹಾಕಿದರೆ ಸಕಾರಾತ್ಮಕ ವಾಕ್ಯ ಆಗ್ತದೆ, ವಾಸ್ I ಹಾಕಿದರೆ ಪ್ರಶ್ನೆ ಆಗ್ತದೆ. ತುಂಬ ಸುಲಭ, ಆಯ್ತಾ? ವಾಸ್ I ಬಂದರೆ ಕನ್ನಡದಲ್ಲಿ ನಾನು ಆಗಿದ್ದೇನೆ ಅಥವಾ ನಾನು ಇದ್ದೇನೆ ಅನ್ನುವ ಪ್ರಶ್ನೆ ಕೇಳಿದಾಗ ಆಗ್ತದೆ, ಸರಿನಾ? ನಾನು ಆಗಿದ್ದೇನೆ ಅಥವಾ ನಾನು ಇದ್ದೇನೆ ಅಂತ. ಬನ್ನಿ ಉದಾಹರಣೆ ವಾಕ್ಯಗಳನ್ನು ನೋಡೋಣ. ನಾನು ಸಂತೋಷ ಆಗಿದ್ದೇನೆ ಅಂದರೆ ನಾನು ಸಂತೋಷವಾಗಿದ್ದೇನೆ, ಅದನ್ನು ಬಿಡಿಸಿ ಬರೆದಿದ್ದೇನೆ ನಿಮಗೆ ಅರ್ಥ ಆಗಲಿ ಅಂತ. ನಾನು ಆಗಿದ್ದೇನೆ ಅಂತ ಹೇಳಲಿಕ್ಕೆ ವಾಸ್ I ಅನ್ನು ಬಳಸ್ತೇವೆ. ಏನಾಗಿದ್ದೇನೆ? ಸಂತೋಷ, ಹ್ಯಾಪಿ. ನಾನು ಶಿಕ್ಷಕನಾಗಿದ್ದೇನೆ, ಶಿಕ್ಷಕ ಆಗಿದ್ದೇನೆ, Was I a teacher? ನಾನು ಆಗಿದ್ದೇನೆ, ವಾಸ್ I ಏನು? ಶಿಕ್ಷಕ, ಅ ಟೀಚರ್. ನಾನು ರಂಜಿತ್ ಆಗಿದ್ದೇನೆ, Was I Ranjit? ನಾನು ರಂಜಿತ್ ಆಗಿದ್ದೇನೆ, ನಾನು ಆಗಿದ್ದೇನೆ, Was I Ranjit, Ranjit. ನಾನು ಹುಡುಗ ಆಗಿದ್ದೇನೆ, Was I a boy? ನಾನು ಹುಡುಗ ಆಗಿದ್ದೇನೆ, ನಾನು ಆಗಿದ್ದೇನೆ, ವಾಸ್ I, ಆಮೇಲೆ ಏನು? ಹುಡುಗ, ಅ ಬಾಯ್. ನೆನ್ಪಿಟ್ಕೊಳ್ಳಿ, ಎ ಅನ್ನುವಂಥದ್ದು ಇಲ್ಲಿ ಬೇಕಾಗ್ತದೆ, ಸರಿನಾ? ನೆಕ್ಸ್ಟ್ ನೆಗೆಟಿವ್ ಕ್ವಶನ್ ಅಂದರೆ ನಕಾರಾತ್ಮಕ ಪ್ರಶ್ನೆ. ಇಲ್ಲಿ ವಾಸ್ ಐಯ ನಂತರ ನಾಟ್ ಹಾಕಿದ್ರೆ ಆಯ್ತಷ್ಟೇ. ವಾಸ್ I not ಬಂತು ಏನೋ ಒಂದು ಬರ್ತದೆ ಇಂಗ್ಲೀಷ್ನಲ್ಲಿ. ಬಂದರೆ ಕನ್ನಡದಲ್ಲಿ ನಾನು ಏನೋ ಆಗಿರಲಿಲ್ವೇ ಅಥವಾ ನಾನು ಏನೋ ಇರಲಿಲ್ವೇ ಅನ್ನುವ ಅರ್ಥ ಸಿಗ್ತದೆ, ಆಯ್ತಾ? ವಾಸ್ I not ಏನೋ ಒಂದು ಬರ್ತದೆ. ಉದಾಹರಣೆ ವಾಕ್ಯಗಳನ್ನು ನೋಡೋಣ.
ನಾನು ಸಂತೋಷವಾಗಿರ್ಲಿಲ್ವೇ? ನಾನು ಸಂತೋಷವಾಗಿರ್ಲಿಲ್ವೇ? ಸಂತೋಷ ಆಗಿರ್ಲಿಲ್ವೇ? Was I not happy? ನಾನು ಆಗಿರ್ಲಿಲ್ಲವೇ? Was I not? ಇದು ನಕಾರಾತ್ಮಕ ಪ್ರಶ್ನೆ. Was I not, ನಾನು ಆಗಿರಲಿಲ್ವೇ? Was I not ಏನು? ಸಂತೋಷ, ಹ್ಯಾಪಿ. ನಾನು ಶಿಕ್ಷಕನಾಗಿರ್ಲಿಲ್ವೇ? ನಾನು ಶಿಕ್ಷಕ ಆಗಿರ್ಲಿಲ್ವೇ? Was I not a teacher? ನಾನು ಆಗಿರ್ಲಿಲ್ವೇ? Was I not ಏನು? ಶಿಕ್ಷಕ, ಅ ಟೀಚರ್. ನಾನು ರಂಜಿತ್ ಆಗಿರ್ಲಿಲ್ವೇ? Was I not Ranjit? ನಾನು ರಂಜಿತ್ ಆಗಿರ್ಲಿಲ್ವೇ? ನಾನು ಹುಡುಗ ಆಗಿರ್ಲಿಲ್ವೇ? Was I not a boy? ನಾನು ಹುಡುಗ ಆಗಿರ್ಲಿಲ್ವೇ? ಈ ಥರ, ಸರಿನಾ? ಸೊ ಈಗ ನಿಮಗೆ ವಾಸನ್ನು ಬಳಸಿಕೊಂಡು ಹೇಗೆ ಭೂತಕಾಲದಲ್ಲಿ ಏನೋ ಒಂದು ಆಗಿದ್ದೆ, ಆಗಿರಲಿಲ್ಲ ಅನ್ನೋದು ಹೇಳೋದು ಗೊತ್ತಾಗಿದೆ ಅಲ್ವಾ? ಸರಿ, ಈಗ ನಿಮಗೆ ಎಕ್ಸಸೈಸ್, ಅಭ್ಯಾಸ ಇಲ್ಲುಂಟು. ಈ ಮೂರು ವಾಕ್ಯಗಳಿದ್ದಾವೆ ನೋಡಿ. ಈ ಮೂರು ವಾಕ್ಯಗಳನ್ನು ನೀವು ಇಂಗ್ಲೀಷಿಗೆ ಅನುವಾದ ಮಾಡಿ ಈ ವಿಡಿಯೋವಿನ ಕಮೆಂಟ್ನಲ್ಲಿ ಹಾಕಬೇಕು, ಆಯಿತಾ? ನಾನು ಅದನ್ನು ಓದ್ತೇನೆ, ತಪ್ಪಿದ್ರೆ ಹೇಳ್ತೇನೆ, ಸರಿನಾ?